ಎಲ್ಲರಿಗೂ ನಮಸ್ಕಾರ, ಶುಭಮಸ್ತು ಲೋಕಕ್ಕೆ ಸ್ವಾಗತ. ಏನಪ್ಪ ಬೋರ್ಡೇಜರ್ ತೋರಿಸ್ತಾ ಇದ್ದೀರಾ ಅಂತ ಇದ್ದೀರಾ? ಹೌದು, ನಮ್ಮೂರಲ್ಲಿ ಮೇ 1ನೇ ತಾರೀಕಿನಿಂದ ಜಾತ್ರೆ ಇದೆ. ಹೀಗಾಗಿ ಊರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಕಸ ಕಡ್ಡಿಗಳು, ಗಿಡ ಮರಗಳು, ಸಣ್ಣ ಪುಟ್ಟ ಇದ್ದಂಥವು ಮತ್ತು ಯೂಸ್ ಮಾಡದೇ ಇರುವಂತಹ ವಸ್ತುಗಳನ್ನೇ ಏನೇ ಇದ್ದರೂ ಅವನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ. ಹೀಗಾಗಿ ಬೋರ್ಡೇಜರ್ ಓಡಾಡಿಸ್ತಾ ಇದ್ದಾರೆ ಊರಲ್ಲಿ. ಅದರ ಸಪ್ಲಾನೇ ಕೇಳ್ತಾ ಇದೆ ಇವತ್ತು ನಮ್ಮ ಮನೆಯಲ್ಲಿ. ನಮ್ಮ ಮನೆ ಹತ್ರನೇ ಕ್ಲೀನ್ ಮಾಡ್ತಾ ಇರೋದರಿಂದ ಅದರ ಶಬ್ದನ ಇದೆ. ಇವತ್ತು ನಮ್ಮ ಗಾರ್ಡನಲ್ಲಿ ಮಲ್ಲಿಗೆ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಅರಳಿದ್ದಾವೆ. ಮೂರು ಥರದ ಮಲ್ಲಿಗೆ ಹೂಗಳನ್ನ ಸಸಿಗಳಿದ್ದಾವೆ. ಅದರಲ್ಲಿ ಇದು ಒಂಥರ ಎರಡು ಸುತ್ತಿನ ಮಲ್ಲಿಗೆ ಹೂವು ಅನ್ನಬಹುದು ಇದನ್ನು. ಅದರ ಜೊತೆಗೆ ಇಲ್ಲಿ ಸೇವಂತಿಗೆ ಹೂವು ಅರಳಿದ್ದಾವೆ. ನೀರನ್ನು ಹಾಯಿಸುವುದರಿಂದ ಒಂದು ಸ್ವಲ್ಪ ಹೂಗಳು ಅರಳ್ತಾ ಇದ್ದಾವೆ. ನಂತರ ಇಲ್ಲಿ ಇವತ್ತಿನ ರಂಗೋಲಿ, ಕಮಲದ ರಂಗೋಲಿ ಹಾಕಿದ್ದೀನಿ ಬಾಗಿಲಲ್ಲಿ ನಾನು. ನಂತರ ಒಳಗಡೆ ಸ್ವಸ್ತಿಕ್, ಹೊಸ್ತಿಲ ಹತ್ರ ಸಣ್ಣದಾದ ಸ್ವಸ್ತಿಕ್ ರಂಗೋಲಿ ಹಾಕಿದ್ದೀನಿ. ಶುಕ್ರವಾರ ಆಗಿರುವುದರಿಂದ ಸ್ವಸ್ತಿಕ್ ರಂಗೋಲಿ ಹಾಕಿದ್ದೀನಿ. ಇವತ್ತು ನಮ್ಮೂರಲ್ಲಿ ವಾರ ಹಿಡಿದಿದ್ದಾರೆ. ವಾರ ಹಿಡಿದಿದ್ದಾರೆ ಅಂದರೆ ಇವತ್ತು ಹಂಚು ಬಾಳಿಗೆ ಆಗಲಿ, ರೊಟ್ಟಿ ಚಪಾತಿ ಆಗಲಿ ಮಾಡೋದಿಲ್ಲ. ಹೀಗಾಗಿ ಕೆಲಸ ಕಡಿಮೆ ಆಗಿದೆ. ಇಲ್ಲಿ ನೋಡಿ, ಈ ಚೀಲ ನಿಮ್ಗೆ ತೋರಿಸ್ತಾ ಇರೋದು ಏನಪ್ಪ ಇದು ಅಂತೀರಾ? ಇದು ಮುತ್ತೈದೆಯರಿಗೆ ಸಂಬಂಧಪಟ್ಟ ಚೀಲ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಇದರಲ್ಲಿ ಅರಿಶಿಣದ ಪೀಸುಗಳಿದ್ದಾವೆ. ಒಂದು 10ರಿಂದ 15 kg ಇರ್ಬೋದು. ಯಾವ ರೀತಿ ಪೀಸುಗಳಿಂದರೆ ನಿಮ್ಗೆ ತೆಗೆದು ತೋರಿಸಿದ್ರೆ ಗೊತ್ತಾಗತ್ತೆ. ನಾವು ಗಾರ್ಡನಲ್ಲಿ ಅರಿಶಿಣ ಬೆಳೆಸಿರ್ತೀವಿ ವರ್ಷವೂ. ಅವನ್ನ ಬೇಸಿಗೆ ಕಾಲ ಬಂತಂದರೆ ತೆಗೆದುಬಿಟ್ಟು ಅವುಗಳನ್ನು ಒಂದು ಸ್ವಲ್ಪ ಲೈಟಾಗಿ ಕುದಿಸ್ಬಿಟ್ಟು ಸಣ್ಣಗೆ ಹೆಚ್ಚಿಬಿಟ್ಟು ಒಣಗಿಸ್ಕೊಂಡು ಇಟ್ಕೊಂಡಿರ್ತೀವಿ. ಒಣಗಿಸಿರುವಂತಹ ಈ ಅರಿಶಿಣವನ್ನು ಮಷಿನ್ಗೆ ಹೋಗಿ ಹಾಕಿಸ್ಕೊಂಬರ್ತೀವಿ. ಆವಾಗ ಇದು ಪೌಡ್ರ್ ರೆಡಿ ಆಗುತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದ್ದೇವೆ ಅಂತ ಕೈಯಲ್ಲಿ ಹಿಡಿದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಅವು ಒಣ ಕಲರ್ ಮಷಿನ್ಗೆ ಹಾಕಿಸಿದ ನಂತರ ಕಲರ್ಗಳು ಕಾಣಿಸ್ತವೆ. ಈಗ ಈ ಥರ ಕಾಣ್ತಾ ಇದ್ದಾವೆ. ಇವುಗಳನ್ನು ಸಣ್ಣಗೆ ಎಷ್ಟೆಷ್ಟು ದೊಡ್ಡದಾಗಿರುತ್ತೆ ಅಂತಂದರೆ ಇವುಗಳನ್ನು ಇಳಿಗೆ ಮನೆಯಿಂದ ನಾವು ಕುದಿಸಿರುವ ಹೋಳುಗಳನ್ನ ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಆಮೇಲೆ ಇವುಗಳನ್ನ ಕೇರ್ತೀವಿ. ಕೇರಿದರೆ ಇದರಲ್ಲಿ ಚಟ್ಟ ಎಲ್ಲ ಹೋಗುತ್ತೆ, ಬರೀ ಅರಿಶಿನ ಮಾತ್ರ ಅದರಲ್ಲಿ ಉಳ್ಕೊಳ್ಳುತ್ತೆ. ಇದನ್ನು ಹಾಕಿಸ್ಬೇಕು, ಇನ್ನೂ ಹಾಕಿಸಿಲ್ಲ. ಇದು ಒಂದು 10ರಿಂದ 15 kg ಆಗ್ಬೋದು. ಇವು ನಮ್ಮ ಸಂಬಂಧಿಕರಿಗೆ ಯಾರ್ಯಾರಿಗೆ ಬೇಕೋ ಅವರಿಗೆ ನಾವು ಹಾಗೆ ಕೊಡ್ತೀವಿ, ಮಾರ್ಲಿಕ್ಕಂತೂ ಕೊಡೋದಿಲ್ಲ. ಈ ಸಾರಿ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕಂತ ಇದ್ದೀವಿ, ನೋಡಬೇಕು, ಇನ್ನೂ ಪ್ರಾರಂಭ ಮಾಡಿಲ್ಲ. ನಂತರ ಸಾಯಂಕಾಲ 5 ಗಂಟೆ ಸುಮಾರಿಗೆ ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಂದುಬಿಟ್ಟು ಹೊರಗಡೆ ಒಳಗಡೆ ನಾನು ದಬ್ಬಾಕ್ತಾ ಇದ್ದೀನಿ, ಅಂದರೆ ಹಾಕ್ತಾ ಇದ್ದೀನಿ ಸ್ಟ್ಯಾಂಡಲ್ಲಿ. ನಂತರ ಯಾಕೋ ಸ್ವಲ್ಪ ತುಂಬ ತಲೆನೋವು ಇತ್ತ ಇವತ್ತು, ಒಂದು ಸ್ವಲ್ಪ ನನ್ನ ತಲೆ ಆಪ್ರೇಷನ್ ಆಗಿರೋ ತಲೆನೋವಿದೆ. ಹೀಗಾಗಿ ಶುಂಠಿ ಚಹಾ ಮಾಡಿದ್ರಾಯಿತು ಅಂದ್ಬಿಟ್ಟು ಶುಂಠಿ ಚಹಾಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವಾಗ ಸಾಯಂಕಾಲ ಪಾತ್ರೆ ತೊಳೆದಿರೋದನ್ನು, ನೆಕ್ಸ್ಟ್ ರಾತ್ರಿ ಊಟ ಮಾಡಿರೋದನ್ನೆಲ್ಲ ನಾನು ಹೊರಗಡೆ ಎತ್ತು ನಾಳೆನೇ ತೊಳೆಯೋದು, ಇಲ್ಲಾಂದರೆ ನಮ್ಮ ಅತ್ತೆ ಆದರೂ ತೊಳಿತಾರೆ.
ಇಬ್ಬರದಲ್ಲಿ ಒಬ್ಬರಾದ್ರೂ ತೊಳಿತಾ ಇರ್ತೀವಿ. ಬಾಂಡೆಗಳು ತಿಕ್ಕೋದು ತೊಳೆಯೋದು ಅದು ಒಂದು ಕೆಲಸನೇ ಅಲ್ವಾ? ಆಮೇಲೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಮಾಡ್ಕೊಂಡಿರ್ತೀವಿ. ಜಾಸ್ತಿ ನಮ್ಮ ಅತ್ತೆನೇ ಬಾಂಡೆ ತೊಳೆಯೋದು. ನೋಡಿ, ಇಲ್ಲಿ ಸ್ಟ್ಯಾಂಡಲ್ಲೇ ದಬ್ಬ ಹಾಕಿದ್ದೀವಿ. ನಂತರ ಇಲ್ಲಿ ನಾನು ಹಿತ್ತಲಲ್ಲಿ ಬಂದಿದ್ದೆ. ಹಿತ್ತಲಲ್ಲಿ ಇನ್ನೂ ಒಂದು ಸ್ವಲ್ಪ ಬದನೆ ಗಿಡಗಳು ಇನ್ನೂ ಇದ್ದಾವೆ. ಮಳೆ ಕಡಿಮೆ ಶುರು ಆಗೋ ಮಟ್ಟ ಆದರೂ ಇರಲಿ, ಆಮೇಲೆ ತೆಗೆದ್ರಾಯ್ತು, ಹೊಸ ಸಸಿಗಳನ್ನ ಹಾಕಿದ್ರಾಯ್ತು ಅಂತ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಚೆರ್ರಿ ಟೊಮೆಟೊ ಅಂದರೆ ಸಣ್ಣಗಿರೋ ಟೊಮೆಟೊ ಗಿಡಗಳು ಇದ್ದಾವೆ. ಬನ್ನಿ ನಿಮಗೆ ಒಂದು ಸಾರಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಚೆರ್ರಿ ಟೊಮೆಟೊ ಇವುಗಳನ್ನೇ ನಾವೀಗ ಬಳಸ್ತಾ ಇರೋದು. ಮಾರ್ಕೆಟಿಂದ ಟೊಮೆಟೊ ತರ್ತಾ ಇಲ್ಲ. ಇವು ಹಾಗೆ ಬೀಜಗಳು ಬಿದ್ದುಬಿಟ್ಟು ಹುಟ್ಕೊಂಡಿರ್ತಾವೆ ಹಿತ್ತಲಲ್ಲಿ. ನಾವು ಇವನ್ನ ಕಿತ್ತು ತೆಗೆಯೋದಿಲ್ಲ. ಇವು ನೋಡಿ, ಬದನೆಗೆಗಳನ್ನ ಹಚ್ಚಿದ್ವಿ. ಬಿಸಿಲು ಇರ್ಲಾರಕ್ಕೆ ಸರಿಯಾಗಿ ಬೆಳೆದಿಲ್ಲ. ಬಿಸಿಲು ತುಂಬ ಇದೆ, ಸಾರಿ, ಮಳೆ ಇರ್ಲಾರಕ್ಕೆ ಸರಿಯಾಗಿ ಬೆಳೀತಾಯಿಲ್ಲ. ನೀರಿನ ಪ್ರಮಾಣ ಕಡಿಮೆ ಆಗಿಬಿಟ್ಟು ಇವಾಗ ಸ್ವಲ್ಪ ಶುಂಠಿ ಚಹಾ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಲೆ ನೋಯ್ತಾ ಇತ್ತು. ನೀರಲ್ಲಿ ಶುಂಠಿ ಹಾಕಿಬಿಟ್ಟು ಚಹಾ ಪುಡಿ, ಆಮೇಲೆ ಬೆಲ್ಲದ ಚಹಾನೇ ನಾವು ಪ್ರತಿದಿನ ಮಾಡೋದು. ಬೆಲ್ಲ ಸೇರಿಸಿಬಿಟ್ಟು ಕುದಿಸ್ತೀವಿ. ಕುದಿಸ್ಬಿಟ್ಟು ಹಾಲನ್ನು ಇವಾಗಲೇ ಹಾಕೋದಿಲ್ಲ. ಕಪ್ಪಿಗೆಲ್ಲ ಸೋಸ್ಕೊಂಡ್ಬಿಟ್ಟ ಮೇಲೆ ಹಾಲನ್ನು ಹಾಕೋದು. ಇವಾಗ ಚಹಾ ರೆಡಿ ಆಗಿದೆ. ಇವುಗಳನ್ನ ಕಪ್ಪುಗಳಲ್ಲಿ ಅಂದರೆ ನಾವು ಗ್ಲಾಸಲ್ಲಿ ಕುಡಿಯೋದು ಚಹಾ, ಇದರಲ್ಲಿ ಸೋಸ್ಕೊಂಡ್ಬಿಟ್ಟು ಮೇಲ್ಗಡೆ ಹಾಲನ್ನು ಹಾಕ್ತೀವಿ. ಯಾಕಂದರೆ ಸ್ವಲ್ಪ ಬ್ಲ್ಯಾಕ್ ಟೀ ಹಾಗೆ ತೆಗೆದಿಡ್ತೀವಿ, ಒಮ್ಮೆಲೆ ಹಾಲು ಹಾಕೋದಿಲ್ಲ. ಯಾಕಂದರೆ ಮತ್ತೆ ಬಿಸಿ ಮಾಡಿದರೆ ಟೇಸ್ಟು ಕಡಿಮೆ ಆಗುತ್ತೆ. ಬನ್ನಿ ಎಲ್ಲರೂ ಸಾಯಂಕಾಲದ ಚಹಾ ಕುಡಿಯೋಣ. ಅಷ್ಟರಲ್ಲಿ ನನ್ನ ಮಗ ಫೋನ್ ಮಾಡಿದ್ದ, ನನಗೆ ಮ್ಯಾಗಿ ಮಾಡು ಅಂತ. ಹೀಗಾಗಿ ಮ್ಯಾಗಿ ಮಾಡ್ಕೋಕೆ ರೆಡಿ ಮಾಡಿಕೊಂಡೆ. ಇವತ್ತು ಊರಲ್ಲಿ ವಾರ ಮಾಡಿದ್ರಿಂದ ನಾನು ಬಾಳಿಗೆ ಇಡುವುದಿಲ್ಲ. ಬಾಳಿಗೆ ಇಟ್ಬಿಟ್ಟು ಒಂದು ಸಣ್ಣ ಡಬ್ರಿ ಇಟ್ಟಿದ್ದೀನಿ. ಈ ಡಬ್ರಿಯಲ್ಲಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿಬಿಟ್ಟು ಆಮೇಲೆ ಹಿತ್ತಲ ಇರುವಂಥ ಚೆರಿ ಟೊಮೆಟೊನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕ್ತೀನಿ. ಇವಾಗ ನೀರು ಹಾಕಿಬಿಟ್ಟು ಮ್ಯಾಗಿ ಮಾಡಿರೋದಂತೂ ಎಲ್ಲರಿಗೂ ಗೊತ್ತೇ ಇದೆ. ನಾವು ಫ್ಯಾಮ್ಲಿ ಪ್ಯಾಕನ್ನೇ ತರುವುದು ಕ್ಯಾಂಟೀನ್ದಿಂದ. ನಮ್ಮ ಮನೆಯವರು ಮಿಲ್ಟ್ರಿಯಲ್ಲಿ ಇರೋದ್ರಿಂದ ಫ್ಯಾಮ್ಲಿ ಪ್ಯಾಕನ್ನೇ ತರ್ತೀವಿ. ಇದರಲ್ಲಿ ಎರಡು ಮಾತ್ರ ತಕ್ಕೊಂಡ್ಬಿಟ್ಟು ಇವಾಗ ನಾನು ಮ್ಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಗಿ ರೆಡಿ ಮಾಡಿಬಿಟ್ರಲ್ಲಿ ಅವನು ಬಂದೇ ಬಿಟ್ಟ. ಅಷ್ಟರಲ್ಲಿ ಅವಂಗೂ ಮ್ಯಾಗಿ ಹಾಕಿಬಿಟ್ಟು ಆಮೇಲೆ ನಂತರ ಅವಂಗೆ ಬೆಲ್ಲದ ಚಹಾ ಮಾಡಿದ್ವಲ್ಲ, ಅವಂಗೂ ಸ್ವಲ್ಪ ಚಹಾ ಉಳ್ಕೊಂಡಿತ್ತು, ಅವಂಗೂ ಹಾಕಿ ಕೊಟ್ಟು ಮುಗಿಸಿದ್ವಿ. ಇನ್ನು ರಾತ್ರಿ ಅಡುಗೆಗೆ ಅಂತ ಸೌತೆ ಬೀಜದ ಪಾಯಸ ಮಾಡಬೇಕಂತ ಮಾಡಿದ್ದೀವಿ ಮತ್ತು ರೈಸ್ ಮಾಡಬೇಕು ಅಷ್ಟೇ. ಬೆಳಿಗ್ಗೆನೇ ಸಾಂಬಾರು ಮಾಡಿರೋದು ಹಾಗೆ ಇದೆ. ಇವತ್ತು ರೊಟ್ಟಿ ಚಪಾತಿ ಮಾಡಿಲ್ಲ, ನಿನ್ನೆದೇ ಮಾಡಿರುವಂಥ ಒಂದು ಸ್ವಲ್ಪ ರೊಟ್ಟಿ ಉಳ್ಕೊಂಡಿದ್ದಾವೆ. ಬನ್ನಿ ಮ್ಯಾಗಿ ತಿನ್ನಲಿಕ್ಕೆ ನೀವು. ಒನ್ ಟೈಮಲ್ಲಿ ಮ್ಯಾಗಿ ಹೆಸರನ್ನೇ ಕೆಡಿಸ್ಬಿಟ್ಟಿದ್ರು, ಅದು ಚೆನ್ನಾಗಿಲ್ಲ ಅಂದ್ಬಿಟ್ಟು. ಆದರೆ ಅದು ತನ್ನ ಹೆಸರನ್ನು ಉಳಿಸ್ಕೊಂಡೇ ಬಿಟ್ಟಿತ್ತು. ಮ್ಯಾಗಿ ಅಂತೂ ತಿನ್ನಲಿಕ್ಕೆ ಎಲ್ಲರಿಗೂ ಇಷ್ಟನೇ ಆಗುತ್ತೆ. ನಾನು ಕೂಡ ತಿಂತೀನಿ, ನಮ್ಮತ್ತೆ ಮಾತ್ರ ತಿನ್ನೋದಿಲ್ಲ. ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.